ಬದಲಾದ ಕಾಲಘಟ್ಟದಲ್ಲಿ ಕೇವಲ ದುಡಿದು ಹಣ ಗಳಿಸ್ತೀನಿ ಅಂದ್ರೆ ಅದು ಕಷ್ಟ ಸಾಧ್ಯ. ದುಡಿಯುವ ಹಣದಲ್ಲಿ ಉಳಿಸಿ, ಉಳಿಸಿದ ಹಣವನ್ನ ಸರಿಯಾಗಿ ಹೂಡಿಕೆ ಮಾಡಿದ್ರೆ ಮಾತ್ರ ಏರುತ್ತಿರುವ ಹಣದುಬ್ಬರಕ್ಕೆ ಸರಿಯಾಗಿ ಗಳಿಕೆ ಮಾಡಲು ಸಾಧ್ಯವಾಗುತ್ತೆ. ಅದರಲ್ಲೂ ಈಗ ಹೂಡಿಕೆ ಅನ್ನೋದು ಶ್ರೀಮಂತರಿಗೆ ಮಾತ್ರವಲ್ಲ, ಬಡವರು, ಸೀಮಿತ ಆದಾಯ ಇರುವವರು ಕೂಡ ಹೂಡಿಕೆ ಮಾಡಿ ಹೆಚ್ಚಿನ ರಿಟರ್ನ್ಸ್ ಪಡೆಯಬಹುದಾಗಿದೆ. ಇದಕ್ಕೆ ಎಸ್ಐಪಿಯು ಉತ್ತಮ ವೇದಿಕೆಯಾಗಿದೆ. ಹೌದು, ಕಡಿಮೆ ಆದಾಯ ಇರುವವರು ಕೂಡ ಮಾಸಿಕ ಕೇವಲ 1,000 ರೂಪಾಯಿಯನ್ನ ಎಸ್ಐಪಿಯಲ್ಲಿ ಹೂಡಿಕೆ ಮಾಡಿ ಹೆಚ್ಚಿನ ರಿಟರ್ನ್ಸ್ ಪಡೆಯಬಹುದಾಗಿದೆ. ಉದಾಹರಣೆಗೆ, ನೀವು ಪ್ರತಿ ತಿಂಗಳು ಈಕ್ವಿಟಿ ಎಸ್ಐಪಿಯಲ್ಲಿ 1,000 ರೂಪಾಯಿಯಂತೆ 30 ವರ್ಷದವರೆಗೆ ಹೂಡಿಕೆ ಮಾಡಿದ್ರೆ 34.9 ಲಕ್ಷ ರೂಪಾಯಿ ಗಳಿಸಬಹುದಾಗಿದೆ. ವಾರ್ಷಿಕ ಶೇಕಡ 12ರಷ್ಟು ರಿಟರ್ನ್ಸ್ ಇದೆ ಅಂದ್ರೂ ಇಷ್ಟೊಂದು ಹಣ ಗಳಿಸಬಹುದಾಗಿದೆ. ನೀವು ಹೂಡಿಕೆ ಮಾಡಿದ ಮೊತ್ತ ಕೇವಲ 3.6 ಲಕ್ಷ ರೂಪಾಯಿ. ಆದ್ರೆ 12% ರಿಟರ್ನ್ಸ್ ಸೇರಿ ಕೈತುಂಬ ಹಣ ಬರುತ್ತೆ. 30 ವರ್ಷವೇ ಹೂಡಿಕೆ ಮಾಡಬೇಕು ಅಂತ ನಿಯಮವೇನೂ ಇಲ್ಲ. ಲಾಕ್ ಇನ್ ಪೀರಿಯಡ್ ಅಂತೂ ಮೊದಲೇ ಇಲ್ಲ. ಹಾಗಾಗಿ 20 ವರ್ಷಗಳವರೆಗೆ ಪ್ರತಿ ತಿಂಗಳು 1,000 ರೂಪಾಯಿ ಹೂಡಿಕೆ ಮಾಡಿದ್ರೆ ನೀವು ಒಟ್ಟು 2.4 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದಂತಾಗತ್ತೆ. ಶೇಕಡ 12ರಷ್ಟು ರಿಟರ್ನ್ಸ್ ಅಂತ ಲೆಕ್ಕಾಚಾರ ಹಾಕಿದ್ರೂ 9.89 ಲಕ್ಷ ರೂಪಾಯಿ ನಿಮ್ಮದಾಗಲಿದೆ. ಇದೇ ರೀತಿ 10 ವರ್ಷಗಳವರೆಗೆ ಸತತವಾಗಿ 1,000 ರೂಪಾಯಿ ಹೂಡಿಕೆ ಮಾಡಿದ್ರೆ 2.3 ಲಕ್ಷ ರೂಪಾಯಿ ಗಳಿಕೆಯಾಗಲಿದೆ. ಕೆಲವೊಂದು ಸಲ ಎಸ್ಐಪಿಯಲ್ಲಿ ಶೇಕಡ 12ಕ್ಕಿಂತ ಹೆಚ್ಚಿನ ರಿಟರ್ನ್ಸ್ ಸಿಗಲಿದೆ. ಇದರಿಂದ ಗಳಿಕೆಯೂ ಹೆಚ್ಚಾಗಲಿದೆ. ವಿಶೇಷ ಸೂಚನೆ: ಇದು ಹೂಡಿಕೆಯ ಕುರಿತು ನಿಮಗೆ ನೀಡ್ತಾ ಇರುವ ಮಾಹಿತಿಯಷ್ಟೇ. ಹಣಕಾಸು ಶಿಕ್ಷಣದ ಭಾಗವಾಗಿ ಮಾಹಿತಿ ನೀಡಲಾಗ್ತಾ ಇದೆ. ಯಾವುದರಲ್ಲಿ ಹೂಡಿಕೆ ಮಾಡಬೇಕು, ಎಷ್ಟು ಹೂಡಿಕೆ ಮಾಡಬೇಕು ಅನ್ನೋದನ್ನ ಹಣಕಾಸು ತಜ್ಞರ ಸಲಹೆ ಪಡೆದ ಬಳಿಕವಷ್ಟೇ ಹೂಡಿಕೆ ಮಾಡಿ.